ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ಗೊತ್ತಿದೆ, 6, 7 ಮತ್ತು 9ನೇ ತಿಂಗಳು 2024ರಂದು ಗೌರಿ ಗಣೇಶ ಹಬ್ಬ. ಇದು ಎಲ್ಲರ ಮನಸ್ಸಿನ ಹರ್ಷದ ಹಬ್ಬ. ಹಾಗಾಗಿ ಗಣೇಶನನ್ನು ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಪ್ರೀತಿಸಿ ಗೌರವಿಸಿ ಪೂಜೆ ಮಾಡುವಂಥ ಒಂದು ದೊಡ್ಡ ಹಬ್ಬ. ತಾಯಂದಿರಿಗೆ ಇದು ಮಹತ್ವವಾದಂಥ ಹಬ್ಬ. ಗಣೇಶನಿಗೆ ಕಡುಬು, ಕಡ್ಡಿ, ಧೂಪಗಳನ್ನು ಹಚ್ಚಿ ನೈವೇದ್ಯವನ್ನು ಮಾಡಿ ಗಣೇಶನಿಗೆ ಸ್ಮರಣೆಯನ್ನು ಮಾಡಿದರೆ ವಿದ್ಯಾ, ಬುದ್ಧಿ, ಸಕಲ ಸಂಪತ್ತು ಸಹ ದೊರಕ್ತದೆ ಅನ್ನುವಂಥ ವಿಚಾರವನ್ನು ಸನಾತನ ಧರ್ಮದಿಂದ ಪೂರ್ವಿಕರಿಂದ ಇಂದೂ ಸಹ ಅದು ಮುಂಚೂಣಿಯಲ್ಲಿದೆ. ಅದು ಸತ್ಯವಾದಂಥ ಮಾತು ಸಹ ಹೌದು. ಹಾಗಾಗಿ ವರಸಿದ್ಧಿ ವಿನಾಯಕನೆಲ್ಲರೂ ಪೂಜೆ ಮಾಡಿ ಒಳ್ಳೆಯದಾಗಲಿ, ಮಳೆಯಾಗಲಿ, ಬೆಳೆಯಾಗಲಿ, ಸಮೃದ್ಧಿಯಾಗಲಿ, ನಿಮ್ಮ ಇಷ್ಟಾರ್ಥಗಳು ಆ ಗಣೇಶನ ಪೂಜೆಯ ಮುಖೇನ ಆ ಭಗವಂತನ ಕೃಪೆಯಿಂದ ಎಲ್ಲವೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು AKG TV channel ವತಿಯಿಂದ ನಿಮ್ಮವನೇ ಆದ Abhinava Kempegowda ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಸ್ಮರಣೆಯನ್ನ ಮಾಡ್ತೀವಿ. ಸಿದ್ಧಿದಾಯಕನೇ, ಬುದ್ಧಿದಾಯಕನೇ, ಮಂಗಳಮೂರ್ತಿ ವಿನಾಯಕನೇ, ಸಂಕಷ್ಟ ಗಣಪತಿ, ಸಮೃದ್ಧಿ ಗಣಪತಿ, ವಲ್ಲಭ ಗಣಪತಿ, ಗಣಗಣಪತಿ, ಲಕ್ಷ್ಮೀ ಗಣಪತಿ, ಗೌರಿಪುತ್ರ ವಿಘ್ನರಾಜನೇ, ಮೂಹಿಕ ವಾಹನ ವಿನಾಯಕನೇ, ಶರಣು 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 ಎಂದವರಿಗೆ ಭಗವಂತನ ಕೃಪೆ ಸದಾ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
kempegowda.